Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಹತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಈ ಜಮೀನು ಬಂದುಬಿಟ್ಟು ಒಂದು ಎಕರೆ ಏಳು ಗುಂಟೆ ಕೊಡುವಂಥ ಜಮೀನು. ಅದು ತಾರ್ ರೋಡ್ ಪಾಯಿಂಟ್ ಅಟ್ಯಾಚ್ ಇರುವಂಥ ಜಮೀನು. ನೀವು ನೋಡ್ತಾ ಇದ್ದೀರ ನೋಡಿ, ತಾರ್ ರೋಡ್ ಅಲ್ಲಿ ನಾನು ಬೈಕ್ ನಿಲ್ಲಿಸಿದ್ದೀನಿ. ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ಇನ್ನು ಈ ಜಮೀನಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನಿಗೆ ನೀರಿನ ಸ್ಥಿತಿ ಹೆಂಗಿದೆ, ಎಲ್ಲವನ್ನೂ ಕೂಡ ನಿಮಗೆ ಮುಂದೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲಿಗೆ ನಿಮ್ಮಲ್ಲಿ ಯಥಾವತ್ತಾಗಿ ನನ್ನದೊಂದು ಮನವಿ, ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅವರಿಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು ಒಂದು ಎಕರೆ ಏಳು ಗುಂಟೆ ಕೊಡುವಂಥ ಜಮೀನು. ಇದು ಚಳ್ಳಕೆರೆಗೆ ಕೇವಲ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ ಇನ್ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ನೋಡ್ತಾ ಇದ್ದೀರಲ್ಲ ನೀವು, ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು ಇದು. ಇನ್ನು ನಾನು ಮೊದಲು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್, ಯಾವುದೇ ರೀತಿ ಅನುಮಾನನಿಲ್ಲ, ಪ್ಯೂರ್ ರೆಡ್ ಸಾಯಿಲ್. ಸ್ವಲ್ಪ ಸಣ್ಣ ಕಲ್ಲಿದೆ ನೋಡಿ, ಕಲ್ಲಿದೆ, ಸಣ್ಣ ಕಲ್ಲಿದೆ, ಏನು ತೊಂದರೆ ಇಲ್ಲ, ಬೆಳೆ ಚೆನ್ನಾಗಿ ಬರುತ್ತೆ. ಈ ಕಡೆ ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇದ್ದಾವೆ ನೋಡಿ, ಇವ್ರು ಮಾಡ್ಕೊಂಡಿಲ್ಲ ಅಷ್ಟೇ ನೋಡಿ. ಜೊತೆಗೆ ನೀವು ನಿಮಗೆ ಹೈಟೆನ್ಷನ್ ವೈರ್ ಹೋಗಿದೆ, ಅಂದರೆ ಈ ಜಮೀನಲ್ಲಿ ಹೋಗಿಲ್ಲ, ಆ ತಾರ್ ರೋಡಿಂದ ಆ ಕಡೆ ಹೋಗಿದೆ. ಈ ಜಮೀನಿಗೂ ಹೈಟೆನ್ಷನ್ ವೈರ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನು ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಹೇಳೋದಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ಸಂಪೂರ್ಣವಾದ ವಿಡಿಯೋ ನೋಡಿ ಸ್ನೇಹಿತರೆ. ಅರ್ಧ ನೋಡಿಬಿಟ್ಟು ಮತ್ತೆ ನನಗೆ ಬಂದು ಕಾಲ್ ಮಾಡಿದ್ರೆ ಎಲ್ಲವನ್ನು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಆದ್ದರಿಂದ ವಿಡಿಯೋದಲ್ಲಿ ಹೇಳಿರ್ತೀನಿ. ಅದಕ್ಕೂ ಹೆಚ್ಚಿನದಾಗಿ ಮಾಹಿತಿ ಬೇಕಂದರೆ ನೀವು ಫೋನ್ ಮಾಡಿ ಸ್ನೇಹಿತರೆ. ಇನ್ನು ನನ್ನ ಮಣ್ಣಿನ ಬಗ್ಗೆ ಹೇಳಿದೆ, ಈಗ ನೀರಿನ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ, ಯಾಕೆಂದರೆ ತುಂಬ ಚೆನ್ನಾಗಿದೆ ನೀರಿನ ಫೋರ್ಸ್ ಈ ಕಡೆ ಎಲ್ಲ. ಇವರು ಸ್ವಲ್ಪ ಬಡವರು ಇರೋದ್ರಿಂದ ಇದನ್ನು ನೀರಾವರಿ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇದರಲ್ಲಿ ಐದು ಎಕರೆ ಚಿಲ್ಲರೆ ಇದೆ, ಅದರಲ್ಲಿ ಮಾತ್ರ ಇದು ಈಗಾಗಲೇ ಸ್ಕೆಚ್ ಆಗಿದೆ. ಒಂದು ಎಕರೆ ಏಳು ಗುಂಟೆ ಕೊಡ್ತಾ ಇದ್ದಾರೆ ಈ ಜಮೀನನ್ನು, ಅವರ ಹಣದ ಅವಶ್ಯಕತೆ ಇರೋದ್ರಿಂದ. ಇನ್ನು ನಾನು ಈಗಾಗಲೇ ಮಣ್ಣು ಹೇಳಿದ್ದೀನಿ, ಸ್ವಲ್ಪ ಕಲ್ಲಿದೆ ನೋಡಿ.
ನೀರಿಂದು ಯಾವುದೇ ರೀತಿ ತೊಂದರೆ ಇಲ್ಲ ಇಲ್ಲಿ, ಚೆನ್ನಾಗಿದೆ. ಒಂದು ಎಕರೆ ಏಳು ಗುಂಟೆ ತಾರ್ ರೋಡ್ ಪಾಯಿಂಟ್ ಬೇಕು ಅನ್ನೋರು ನೀವು ಇದನ್ನು ಆಯ್ಕೆ ಮಾಡ್ಬೋದು. ಯಾಕೆಂದರೆ ಬೇರೆ ಜಮೀನಿಂದ ಹೋಗಿ ಆ ಜಮೀನಲ್ಲಿ ಮಾಡ್ಕೊಳ್ಳೋದು ಅದಕ್ಕೆಲ್ಲದಕ್ಕೂ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡಿರೋರು ಈ ವಿಡಿಯೋನ ನೋಡಿ ಈ ಒಂದು ಎಕರೆ ಏಳು ಗುಂಟೆನ ಖರೀದಿ ಮಾಡೋದಕ್ಕೆ ಮುಂದೆ ಬೀಳ್ಬೋದು. ಇನ್ನು ನಾನೀಗಾಗಲೇ ಜನರಲ್ ಪ್ರಾಪರ್ಟಿ ನೋಡಿ, ಇಲ್ಲಿ ಬೈಕ್ ಹೋಗ್ತಾ ಇದೆ. ಜನರಲ್ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಯಾವುದೇ ರೀತಿ ತೊಂದರೆ ಇಲ್ಲ. ಕೋರ್ಟು ಕಚೇರಿ ಅಂತ ಯಾವುದೇ ಪ್ರಾಬ್ಲಮ್ ಈ ಜಮೀನಿಗಿಲ್ಲ. ಒಂದು ಎಕರೆ ಏಳು ಗುಂಟೆ ಇರೋಂಥ ಜಮೀನಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿ, ನಿಮಗೆ ತಾರ್ ರೋಡ್ಗೆ ಹೋಗ್ತಾ ಇದ್ದೀನಿ. ಇನ್ನು ಈ ಜಮೀನಿಗೆ ಕೊನೆಯದಾಗಿ ಬೆಲೆಯನ್ನು ಹೇಳೋದಾದರೆ ಹನ್ನೆರಡರಿಂದ ಹದಿಮೂರು ಲಕ್ಷ ಹೇಳ್ತಾರೆ ಒಂದು ಎಕರೆಗೆ. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆಗೆ ಹನ್ನೆರಡರಿಂದ ಹದಿಮೂರು ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ಆಗುತ್ತೆ. ಮತ್ತು ದಾರಿಗೆ ಟ್ರೆಂಚಿಂಗ್ ಓಡಿಸ್ಕೊಂಡಿದ್ದಾರೆ ಅಷ್ಟೇ. ಇದನ್ನು ನೀವು ದಾರಿ ಮಾಡ್ಕೋಬೇಕು. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.